ರಾಜ್ಯದ ಉದ್ದಗಲಕ್ಕೂ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಿ ವೈ ವಿಜಯೇಂದ್ರರವರ ಕರೆಯ ಮೇರೆಗೆ ಎಲ್ಲಾ ಜಿಲ್ಲೆಗಳ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನ ಮಾಡಬೇಕು, ಧರಣಿಯನ್ನ ಮಾಡಬೇಕು ಅಂತೇಳಿ ಆದೇಶದ ಮೇರೆಗೆ Chikkamagaluru ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಾಯಕರು, ನಮ್ಮ ಐದು ತಾಲೂಕಿನ ಚಿಕ್ಕಮಗಳೂರಿನ ಸಿ ಟಿ ರವಿ ಅವರು, ಶೃಂಗೇರಿಯ ಜೀವರಾಜ್ ಅವರು, ಮೂಡಿಗೆರೆಯ ಪ್ರಾಣೇಶ್ ಅವರು, ಹಾಗೆ ತರೀಕೆರೆ ಮತ್ತು ಕಡೂರಿನ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳ ಜೊತೆ ಸೇರಿಕೊಂಡು ಇವತ್ತು ಜಿಲ್ಲೆಯ ಹೆಡ್ ಕ್ವಾರ್ಟರ್ಸ್ನಲ್ಲಿ ಆಜಾದ್ ವೃತ್ತದಲ್ಲಿ ನಾವು ಸುಮಾರು ಬೆಳಗ್ಗೆ ಹತ್ತು ಗಂಟೆಯಿಂದ ಈ ಧರಣಿಯನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ನಗರದ ಪ್ರಖ್ಯಾತ ಮಠಗಳ ಮಠಾಧೀಶರುಗಳು ಈ ಧರಣಿಗೆ ಚಾಲನೆಯನ್ನ ಕೊಟ್ಟು ಸನ್ಮಾನ್ಯ ನಮ್ಮ ನಾಯಕರಾಗಿರ್ತಕ್ಕಂಥ ಸಿ ಟಿ ರವಿ ಅವರು ಮಾತಾಡುವ ಮೂಲಕ ಈ ಒಂದು ಪ್ರತಿಭಟನೆಗೆ ಚಾಲನೆಯನ್ನ ಕೊಟ್ಟಿರ್ತೇವೆ. ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಹಲವಾರು ವರ್ಷಗಳಿಂದ, ಅಂದ್ರೆ ಅಧಿಕಾರಕ್ಕೆ ಬಂದು ಹದಿನೆಂಟು ತಿಂಗಳಿಂದ ರಾಜ್ಯದ ಅಭಿವೃದ್ಧಿಯನ್ನ ಮರೆತು ಕೇವಲ ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತಿರುವಂಥ ವಿಷಯ. ಇಡೀ Chikkamagaluru ಜಿಲ್ಲೆಯಲ್ಲಿ ಇವತ್ತಿನವರೆಗೂ ಅವ್ರು ಗೆದ್ದಿರ್ತಕ್ಕಂಥ ಐದು ಜನ ಶಾಸಕರು ನಮ್ಮ ರಸ್ತೆಗಳ ಒಂದು ಗುಂಡಿ ಮುಚ್ಚಕ್ಕೂ ಆ ಶಾಸಕರುಗಳಿಗೆ ಯೋಗ್ಯತೆ ಇಲ್ಲದಂತಾಗಿದೆ. ಈ ಒಂದು ಭ್ರಷ್ಟ ಸರ್ಕಾರದಲ್ಲಿ ಈ ಐದು ಜನ ನಾಲಾಯಕು ಶಾಸಕರುಗಳು ಇವತ್ತು ಸೇರ್ಕೊಂಡಿದ್ದಾರೆ. ಅಂತಹ ಶಾಸಕರುಗಳು ಅವರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತು ಸಿದ್ದರಾಮಯ್ಯನವರ ನೇತೃತ್ವದ ಈ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವ ದೃಷ್ಟಿಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ರೈತರ ಜಮೀನಿನ ಮೇಲೆ ಇವತ್ತು ಕಣ್ಣಾಕಿದ್ದಾರೆ. ರಾತ್ರೋರಾತ್ರಿ ರೈತರ ಪಹಣಿಯನ್ನು ಬದಲಾಯಿಸಿ ವಕ್ಫ್ ಖಾತೆಗೆ ಸೇರಿಸುವ ಮುಖಾಂತರ ಲವ್ ಲ್ಯಾಂಡ್ ಜಿಹಾದ್ಗೆ ಈ ಸರ್ಕಾರ ಕೈ ಹಾಕಿರೋದನ್ನ ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ Chikkamagaluru ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನ, ಅಹೋರಾತ್ರಿ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ನಾವು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡಿರ್ತಕ್ಕಂಥ ಈ ಪ್ರತಿಭಟನೆ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ನಾಳೆ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಸಮಾರೋಪದ ಮೂಲಕ ಈ ಪ್ರತಿಭಟನೆಯನ್ನ ನಾವು ಮುಕ್ತಾಯ ಮಾಡ್ತಾ ಇದೀವಿ. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದೀವಿ. ಇದೇ ಬರುವ ಇಪ್ಪತ್ತ್ ಮೂರನೇ ತಾರೀಕು ಕೇಂದ್ರದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಅಧಿವೇಶನದಲ್ಲಿ ಭಾಗವಹಿಸ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕೇಂದ್ರದಲ್ಲಿ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಈ ಭ್ರಷ್ಟ ಅವ್ಯವಹಾರದ ಸರ್ಕಾರವನ್ನ ಕೆಳಗಿಳಿಸಬೇಕು ಅಂತೇಳಿ ನಮ್ಮ ಒತ್ತಡ ಇದೆ. ಹಾಗೆ ಕೇಂದ್ರದಲ್ಲಿ ನಮ್ಮೆಲ್ಲ ಮಾನ್ಯ ಸಂಸದರು ಇದ್ರ ಬಗ್ಗೆ ಒತ್ತಡ ಹಾಕಬೇಕು. ವಕ್ಫ್ ಕಾಯ್ದೆಗೆ ಏನು ರೈತರ ಜಮೀನು ಪಹಣಿ ಬದಲಾವಣೆ ಆಗಿದೆ ಮತ್ತು ಇನ್ಯಾವುದೇ ರೀತಿಯಾದಂತಹ ಹೊಸ ಸೇರ್ಪಡೆಯನ್ನ ತಡಿಬೇಕು. ಹಾಗೆ ಈಗಾಗಲೇ ವಶಪಡಿಸಿಕೊಂಡಿರ್ತಕ್ಕಂಥ ವಕ್ಫ್ ಜಮೀನ ಮತ್ತೆ ಪುನಃ ನಮ್ಮ ಹಿಂದೂಗಳಿಗೆ ಅದನ್ನ ಒಪ್ಪಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನ ಮಾಡ್ತಾ ಈ ಅಹೋರಾತ್ರಿ ಧರಣಿಯನ್ನ ನಾವು ಮಾಡ್ತಾ ಇದ್ದೀವಿ. ನಮಸ್ಕಾರ.
ಆ, ಬೆಳಗಿಂದ ಒಟ್ಟಾರೆಯಾಗಿ ಎಷ್ಟು ಜನ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು?
ಸುಮಾರು ಒಂದು ಸಾವಿರಕ್ಕೂ ಮಿಗಿಲಾದ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಜಿಲ್ಲೆಯ ನಮ್ಮೆಲ್ಲ ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ.
ಹಾಗೆ ಒಂದು ಈ ರಾಜ್ಯ.